ಮತ್ತೊಬ್ಬರಿಗೆ ಸಹಾಯ ಮಾಡೋದ್ರಲ್ಲಿ ಸಿಗೋ ಆತ್ಮತೃಪ್ತಿ ನಿಜಕ್ಕೂ ಬೇರೆಯದೇ ರೀತಿಯ ಖುಷಿಯನ್ನು ಕೊಡುತ್ತೆ. ಇವತ್ತು ಅದೇ ರೀತಿ ಒಬ್ಬರಿಗೆ ನೆರವಾಗೋ ಸಲುವಾಗಿ, ಅವರ ಕೆಲಸಕ್ಕೆ ಸಹಾಯ ಮಾಡುವ ಸಲುವಾಗಿ ನಾನು ಒಬ್ಬರನ್ನು ಭೇಟಿ ಮಾಡಲು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕಿತ್ತು. ಎಲ್ಲ ಅಮ್ಮಂದಿರ ಹಾಗೆ ನನ್ನದು ಕೂಡ ಎದ್ದು ಮಗನನ್ನು ರೆಡಿ ಮಾಡಿ ಶಾಲೆಗೆ ಕಳುಹಿಸಿದ ನಂತರವೇ ನಮ್ಮಗಳ ಪ್ರತಿನಿತ್ಯದ ಕೆಲಸ ಆರಂಭವಾಗುವುದು. ಹೊರಗೆ ಏನೇ ದುಡಿದರೂ ಮನೆಯಲ್ಲಿ ಮಾಡಬೇಕಾದ ಕರ್ತವ್ಯಗಳನ್ನು ಮಾಡಲೇಬೇಕು. ಮನೆ ಕೆಲಸ ಅನ್ನೋದು ಹೆಣ್ಣು ಮಕ್ಕಳ ಆಜನ್ಮಸಿದ್ಧ ಕರ್ತವ್ಯ ಅಂತ ಅನ್ನಲೇಬೇಕು. ಇನ್ನು ವಿಚಾರಕ್ಕೆ ಬರುವುದಾದರೆ, ಇಂದು ಗುರುವಾರ. ಮನೆ ಕೆಲಸ ಮುಗಿಸಿ ಮನೆ ದೇವರಿಗೆ, ಮನೆಯಲ್ಲಿ ಇರುವ ಎಲ್ಲ ದೇವರುಗಳಿಗೆ ಪೂಜೆಯನ್ನು ಮಾಡಿ ನಮ್ಮ ಆಫೀಸಿನ ಸಾರಥಿ ನನ್ನ ತಮ್ಮ ಗೋವಿಂದರಾಜು ಜೊತೆ ಹೊರಡಲು ಸಿದ್ಧಳಾದೆ. ಅಷ್ಟರಲ್ಲಿ ಕಾರ್ ಸರ್ವಿಸ್ಗೆ ಬಿಡಲು ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿರುವುದು ನೆನಪಾಯಿತು. ಸರಿ, ಹೋಗುವ ದಾರಿಯಲ್ಲಿ ಬಿಟ್ಟು ಹೋದರಾಯಿತು ಎಂದು ನಡೆದೆ. ಕಾರ್ ಬಿಟ್ಟ ನಂತರ ತಮ್ಮನ ಜೊತೆ ಬೈಕಿನಲ್ಲಿ ಬೆಟ್ಟಕ್ಕೆ ಹೋಗುವ ಪ್ಲ್ಯಾನ್ ಆಯಿತು. ಸರಿ ಎಂದು ಸರ್ವಿಸ್ ಸೆಂಟರ್ ಹುಡುಕುತ್ತಾ ಹೊರಟೆ. ಇಷ್ಟು ದಿನ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ತೆಗೆದುಕೊಳ್ಳುತ್ತಿದ್ದೆ. ಅಂದರೆ ಸರ್ವಿಸ್ ಸೆಂಟರ್ನವರೇ ಮನೆಗೆ ಬಂದು ಕಾರ್ ತೆಗೆದುಕೊಂಡು ಹೋಗಿ ಸರ್ವಿಸ್ ಮಾಡಿಕೊಂಡು ಮರಳಿ ಅವರೇ ಕಾರ್ ತಂದು ಬಿಡುತ್ತಿದ್ದರು. ಅದಕ್ಕೆ ನಾನ್ನೂರು ರೂಪಾಯಿ ಹೆಚ್ಚಿಗೆ ಕೊಡಬೇಕಿತ್ತು. ಸಮಯ ಇರದ ಕಾರಣ ಆ ರೀತಿ ಮಾಡುತ್ತಿದ್ದೆ. ಆದರೆ ಈಗ ಹೋಗುವ ದಾರಿಯಲ್ಲಿ ಬಿಡಬಹುದು, ಜೊತೆಗೆ ನಾನ್ನೂರು ರೂಪಾಯಿಯೂ ಉಳಿಯುವುದು ಯೋಚಿಸಿಕೊಂಡು ಸರ್ವಿಸ್ ಸೆಂಟರ್ ಹುಡುಕಿ ಹೊರಟೆ. ಇನ್ನು ಕಳೆದ ಎರಡು ದಿನಗಳಿಂದ ಮೈಸೂರಿನಲ್ಲಿ ಚಿರತೆ ಇದೆ ಎಂದು ಸುದ್ದಿಯಾದ ಅಶೋಕಪುರಂ ಎಂಬ ಜಾಗವಿದು. ಮನೆಗೆ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿದೆ ಅಷ್ಟೆ. ಇಲ್ಲಿ ಚಿರತೆ ಇರುವ ಸಾಕಷ್ಟು ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು. ಆದರೆ ಅದೆಲ್ಲವೂ ಎ ಐ ಫೋಟೋಗಳು ಎಂದು ಅರಣ್ಯ ಇಲಾಖೆ ದೃಢಪಡಿಸಿದೆ. ದಯಮಾಡಿ ಯಾರೂ ಸಹ ಆ ರೀತಿ ಫೋಟೋಗಳನ್ನು ಪ್ರಾಣಿಯನ್ನು ನೋಡಿದರೂ ಚಿರತೆ ಎಂದು ಭಯಪಡಬಹುದು. ಆಗುವ ಅನಾಹುತಗಳಿಗೆ ನೀವು ಸಹ ಕಾರಣರಾಗಿ ಪಶ್ಚಾತ್ತಾಪ ಪಡಬೇಕಾಗಿ ಬರಬಹುದು. ದಯವಿಟ್ಟು ಅಂತಹ ಕೆಲಸವನ್ನು ಯಾರೂ ಮಾಡಬೇಡಿ. ಇನ್ನು ಹೇಗೋ ಹುಡುಕಾಡಿ ತಡವರಿಸಿಕೊಂಡು ಸರ್ವಿಸ್ ಸೆಂಟರ್ ಬಂದು ತಲುಪಿ ಕಾರ್ ಕೀ ಕೊಟ್ಟು ಒಳಗೆ ಕೂತೆವು. ನಮ್ಮ ಕಾರ್ ನಂಬರ್ ಕರೆದ ನಂತರ ಒಂದೆರಡು ನಿಮಿಷಕ್ಕೆ ನಿಜಕ್ಕೂ ಆಘಾತವಾಗುವಂತಹ ಸುದ್ದಿ ನನಗೆ. ಕಾರಣ ಸರ್ವಿಸ್ಗೆ ಹತ್ತು ಸಾವಿರ ರೂಪಾಯಿ ಬಿಲ್ ಆಗಲಿದೆ ಎನ್ನುವ ಮಾತು. ಮೂರರಿಂದ ನಾಲ್ಕು ಸಾವಿರ ಆಗಬಹುದು ಎನ್ನುವ ನಿರೀಕ್ಷೆಯಲ್ಲಿದ್ದ ನನಗೆ ಒಮ್ಮೆಲೆ ಆಶ್ಚರ್ಯವೂ ಆಘಾತವೂ ಆಗಿದ್ದಂತೂ ನಿಜ. ಯಾವುದಕ್ಕೆ ಎಷ್ಟೆಷ್ಟು ಎಂದು ಎರಡು ಮೂರು ಬಾರಿ ಕೇಳಿದರೂ ಅಂತಿಮ ಬಿಲ್ ಮಾತ್ರ ಅಷ್ಟೇ ಇತ್ತು. ಕೊನೆಗೆ ಸರಿ, ಇನ್ನೇನು ಮಾಡೋದು, ಸರ್ವಿಸ್ ಮಾಡಿ ಎಂದು ಕಾರ್ ಬಿಟ್ಟು ಅಲ್ಲಿಂದ ಬೈಕಿನಲ್ಲಿ ಚಾಮುಂಡಿ ಬೆಟ್ಟದ ಕಡೆ ಹೊರಟೆವು. ಬೆಟ್ಟಕ್ಕೆ ಸಾಮಾನ್ಯವಾಗಿ ಮೂರು ದಾರಿ ಇದೆ. ಒಂದು ಸಿಟಿ ಒಳಗಿನಿಂದ ಹೋಗುವ, ಅಂದರೆ ಈಗ ನಾವು ಹೋಗುತ್ತಿರುವ ಹಾಗೂ ಬಸ್ಗಳು ಓಡಾಡುವಂತಹ ಇದೇ ಮಾರ್ಗ. ಇದು ಮಾಲ್ ಆಫ್ ಮೈಸೂರಿನಿಂದ, ಅಂದರೆ ಆರ್ಗೇಟ್ ಕಡೆಯಿಂದ ಬರುತ್ತದೆ. ಇದೇ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ಮುಖ್ಯ ರಸ್ತೆಯಾಗಿರುತ್ತದೆ. ಮತ್ತೊಂದು ನಮ್ಮ ಮನೆಯಿಂದ ಬರುವಂತಹ ಮಾರ್ಗ, ಅಂದರೆ ನಂಜನಗೂಡು ರಸ್ತೆಯಿಂದ ಉತ್ತನಹಳ್ಳಿ ಮಾರ್ಗವಾಗಿ ಬರುವುದು. ಆ ರಸ್ತೆಯಲ್ಲಿ ವಾಹನ ದಟ್ಟಣೆ ಸ್ವಲ್ಪ ಕಡಿಮೆ ಇರುತ್ತದೆ. ಇನ್ನು ಮೂರನೆಯ ದಾರಿ ಬಂದು ಮೆಟ್ಟಿಲುಗಳನ್ನು ಹತ್ತಿಕೊಂಡು ಬರುವುದು. ನಾವು ಸಾಮಾನ್ಯ ಈ ಬಸ್ ಮಾರ್ಗದಲ್ಲಿ ಬರುವುದು ತೀರಾ ಅಪರೂಪ. ಇಂದು ಕಾರ್ ಸರ್ವಿಸ್ಗೆ ಬಿಡಬೇಕಿದ್ದ ಕಾರಣ ಸಿಟಿಯಿಂದ ಇದೇ ದಾರಿಯಲ್ಲಿ ಬಂದೆವು.
ಬೆಟ್ಟಕ್ಕೆ ಬರಲು ಗೇಟ್ ಬಳಿಯೇ ಸುಮಾ ಅವರು ಕಾದು ನಿಂತಿದ್ದರು. ಹಾಂ, ಸುಮಾ ಅವರ ಕೆಲಸಕ್ಕಾಗಿಯೇ ಇಂದು ನಾ ಬೆಟ್ಟಕ್ಕೆ ಬಂದದ್ದು. ನನ್ನ ರಮ್ಯಾ ಜಗತ್ ಮೈಸೂರು ಚಾನಲ್ ನೋಡಿರುವವರಿಗೆ ಕೆಲವರಿಗೆ ಗೊತ್ತಿರಬಹುದು. ಒಂದಷ್ಟು ತಿಂಗಳುಗಳ ಹಿಂದೆ ಇವರು ಬಟ್ಟೆ ಉದ್ಯಮ ಮಾಡುತ್ತಿರುವುದಾಗಿ ನನಗೆ ತಿಳಿಸಿದಾಗ ಅವರಿಗೆ ಬೆಂಬಲಿಸಲು ಅವರ ಮನವಿ ಮಾಡಿಕೊಳ್ಳಲಾಗಿ ನಾನು ಅವರ ವ್ಯಾಪಾರದ ಬಗ್ಗೆ ಉಚಿತವಾಗಿ ಒಂದು ಪ್ರಮೋಷನನ್ನು ಮಾಡಿಕೊಟ್ಟಿದ್ದೆ. ಅದೊಂದು ವಿಡಿಯೋದಿಂದ ಅವರ ಬದುಕೇ ಬದಲಾಯಿತು ಎನ್ನುವ ವಿಚಾರ ಕೇಳಿ ಬಹಳಷ್ಟು ಖುಷಿ ಕೂಡ ಪಟ್ಟಿದ್ದೆ. ಆದರೆ ಬಂದ ಹಣವನ್ನೆಲ್ಲ ಈಗ ಅಚಾನಕ್ಕಾಗಿ ಆರೋಗ್ಯ ಕೆಟ್ಟ ತಾಯಿ ಆಸ್ಪತ್ರೆಗೆ ಖರ್ಚು ಮಾಡಿ ತಾಯಿಯನ್ನು ಉಳಿಸಿಕೊಂಡು ಖಾಲಿ ಕೈಯಲ್ಲಿ ಮತ್ತೆ ಬದುಕಲ್ಲಿ ಸೋಲಬಾರದೆಂದು ಮತ್ತದೇ ಉತ್ಸಾಹದಿಂದ ಶುರು ಮಾಡಿರುವ ವ್ಯಾಪಾರಕ್ಕೆ ಮತ್ತೆ ನನ್ನ ಬೆಂಬಲವನ್ನು ಕೋರಿದ್ದರು. ಸರಿ, ನಾವು ಒಬ್ಬರಿಗೆ ಒಳ್ಳೆಯದನ್ನು ಮಾಡಿದರೆ ಭಗವಂತ ಮತ್ತೊಂದು ಕಡೆ ನಮಗೆ ಒಳ್ಳೆಯದನ್ನೇ ಮಾಡುವನು ಎಂದು ನಂಬಿರೋ ನಾನು ಇಂದು ಆಫೀಸ್ ರಜೆ ಹಾಕಿ ಇವರ ಕೆಲಸಕ್ಕಾಗಿ ಬಂದೆ. ಹಾಗೆಯೇ ತಾಯಿಯ ದರ್ಶನವು ನೆಮ್ಮದಿಯಿಂದ ಆಯಿತು. ಸುಮಾ ಅವರ ಮನೆ ಚಾಮುಂಡಿ ಬೆಟ್ಟದಲ್ಲೇ ಇರುವುದು. ಇವರು ಮಾಡುವ ಬಟ್ಟೆ ವ್ಯಾಪಾರದ ವಿಡಿಯೋ ಇಂದು ಅಥವಾ ನಾಳೆಯೋ ರಮ್ಯಾ ಜಗತ್ ಮೈಸೂರು ಚಾನಲ್ನಲ್ಲಿ ಬರಲಿದೆ. ಅವಶ್ಯಕತೆ ಇರುವವರು ಒಮ್ಮೆ ಇವರ ಬಳಿ ಖರೀದಿಸಿ ಅವರನ್ನು ಬೆಂಬಲಿಸಿ. ಕಡಿಮೆ ಬೆಲೆಗೆ ಕಡಿಮೆ ಲಾಭದ ನಿರೀಕ್ಷೆಯಲ್ಲಿ ವ್ಯಾಪಾರ ಮಾಡುತ್ತಿದ್ದಾರೆ. ನಿಮ್ಮ ಬೆಂಬಲ ಸಿಕ್ಕರೆ ಅವರ ಬದುಕಿಗೆ ದಾರಿ ಸಿಕ್ಕ. ಇನ್ನು ವಿಡಿಯೋ ಕೆಲಸ ಮುಗಿಸಿಕೊಂಡು ಚಾಮುಂಡಿ ಬೆಟ್ಟದಲ್ಲಿಯೇ ಪ್ರಸಾದವನ್ನು ಸಹ ಸ್ವೀಕರಿಸಿ ಮತ್ತೆ ಬೆಟ್ಟದಲ್ಲಿ ಮತ್ತೊಬ್ಬರನ್ನು ಭೇಟಿ ಮಾಡುವುದಿತ್ತು. ಆ ಕೆಲಸವನ್ನು ಸಹ ಮುಗಿಸಿಕೊಂಡು ಮನೆ ಕಡೆಗೆ ಬಂದೆವು. ಇನ್ನು ಮನೆಗೆ ಬಂದ ನಂತರ ಈ ಹಿಂದೆ ಬಾಗಲಕೋಟೆಯ ಹೇಮಂತ್ ಎನ್ನುವ ಹುಡುಗ ಸ್ವಂತ ಉದ್ಯಮ ಶುರು ಮಾಡಿದ್ದಾಗ ನನ್ನ ಕೈಲಾದ ಸಹಾಯವನ್ನು ನಾನು ಮಾಡಿದ್ದೆ. ಇಂದು ಅದನ್ನು ನೆನಪಿಸಿಕೊಂಡು ನನ್ನ ನೋಡಲೆಂದು ಅಲ್ಲಿಂದ ಬಂದಿದ್ದರು. ಅವರನ್ನು ಸಹ ಮಾತನಾಡಿಸಿ ಕಳುಹಿಸಿಕೊಟ್ಟದ್ದಾಯಿತು. ಇನ್ನು ಕಾರ್ ರೆಡಿ ಇದೆ ಎಂದು ಫೋನ್ ಬಂತು. ಹನ್ನೆರಡು ಸಾವಿರ ಬಿಲ್ ಎಂದರು. ಇನ್ನೇನು ತಿಂಗಳ ಕೊನೆ, ಖರ್ಚಿಗೆ ಅಂತ ಇದ್ದುದು ಎಂಟು ಸಾವಿರ. ಅಮ್ಮನ ಬಳಿ ಆರು ಸಾವಿರ ಸಾಲ ಮಾಡಿಕೊಂಡು ಎರಡು ಸಾವಿರ ಖರ್ಚಿಗೆ ಉಳಿಸಿಕೊಂಡು ಕಾರ್ ಪಡೆದು ಮನೆ ಕಡೆಗೆ ಬಂದೆವು. ಕಾರ್ ವಾಶ್ ಮಾಡಿಸಿಲ್ಲ, ಕಾರಣ ಸರ್ವಿಸ್ ಸೆಂಟರಿನಲ್ಲಿ ಕಾರ್ ಹೊರಗಿಂದ ಮಾತ್ರ ತೊಳೆಯಲು ಹೇಳಿದ್ದು ಐನೂರ ಅರವತ್ತು ರೂಪಾಯಿ. ಆದರೆ ಮನೆಯ ಬಳಿ ನಾನ್ನೂರು ರೂಪಾಯಿಗೆ ಒಳಗೆ ಹೊರಗೆ ಎಲ್ಲವೂ ಸಂಪೂರ್ಣವಾಗಿ ಮಾ ವಾಶ್ ಮಾಡಿಕೊಡುವರೆಂದು ಮರಳಿ ಮನೆ ಕಡೆಗೆ ಬಂದು ಕಾರನ್ನು ಮನೆ ಬಳಿಯ ವಾಷಿಂಗ್ ಸೆಂಟರ್ಗೆ ಬಿಟ್ಟೆವು. ಇನ್ನು ಬೆಳಗ್ಗೆಯ ಮನೆಯಿಂದ ಹೊರಟ ಕಾರಣ ಆಫೀಸಿನ ಪೂಜೆ ಮಾಡಿರಲಿಲ್ಲ. ಸಂಜೆ ಮಾಡೋಣ ಎಂದುಕೊಂಡಿದ್ದೆ. ಅಂದುಕೊಂಡಂತೆ ಮನೆಯಲ್ಲಿ ಹಾಗೂ ಆಫೀಸಿನಲ್ಲಿ ಸಂಜೆ ಪೂಜೆ ಮುಗಿಸಿ ಟ್ಯೂಷನ್ನಿಂದ ಬರುವ ಮಗನನ್ನು ಕಾದು ರಸ್ತೆಯಲ್ಲಿಯೇ ನಿಂತೆ. ಈತ ಕಾರ್ ಕ್ಲೀನ್ ಆಗಿದೆ ಬನ್ನಿ ಎಂದು ಫೋನ್ ಮಾಡಲಾಗಿ ಸಾಕಷ್ಟು ದಿನಗಳ ನಂತರ ಹೊಳೆಯುತ್ತಿದ್ದ ಕಾರ್ ತಂದು ಮನೆ ಬಳಿ ನಿಲ್ಲಿಸಿದೆ. ನಾನ್ನೂರು ರೂಪಾಯಿಗೆ ಸಂಪೂರ್ಣವಾಗಿ ಒಳಗೆ ಹೊರಗೆ ಸ್ವಚ್ಛ ಮಾಡಿಕೊಟ್ಟಿದ್ದರು. ಕಾರ್ ಕ್ಲೀನ್ ಆದ ಮೇಲೆ ಒಂದೆರಡು ದಿನವಾದರೂ ಹಾಗೇ ಇರಲಿ ಎನ್ನುವ ನಮ್ಮ ಮಧ್ಯಮ ವರ್ಗದ ಮೆಂಟಾಲಿಟಿಯಂತೆಯೇ ನಾನು ಕೂಡ ಸರ್ವಿಸ್ ಆದ ಕಾರನ್ನು ಕವರ್ ಹಾಕಿ ಒಂದಷ್ಟು ದಿನ ತೆಗೆಯದಿರಲು ತೀರ್ಮಾನಿಸಿ ಬಂದೆ. ಇನ್ನು ಅತ್ತ ತಮ್ಮ ಮನೆ ಕಡೆಗೆ ಹೊರಟ. ನಾ ಮಗನ ಜೊತೆ ಸ್ವಲ್ಪ ಸಮಯ ಕಳೆದು ಅಮ್ಮನಿಗೆ ಸ್ವಲ್ಪ ಸಹಾಯ ಮಾಡಿ ಕೊನೆಗೆ ಅಮ್ಮ ಮಾಡಿದ ನುಗ್ಗೆಕಾಯಿ ಬೇಳೆ ಸಾಂಬಾರು ಅನ್ನದ ಜೊತೆ ಹಸಿದ ಹೊಟ್ಟೆಯನ್ನು ತುಂಬಿಸಿ ದಿನ ಸಂಪನ್ನ ಮಾಡಿಕೊಂಡೆ. ಮತ್ತೆ ಸಿಗುವೆ. ಧನ್ಯವಾದಗಳು.